ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಡೆ ಕಾರ್ತಿಕ ಸೋಮವಾರ ಹಿನ್ನೆಲೆ ಕೊಂಗಲ್ಲಿ ಮಾದಪ್ಪನ ಬೆಟ್ಟಕ್ಕೆ ಹರಿದು ಬಂದ ಭಕ್ತಸಾಗರ. ನಮಸ್ಕಾರ ವೀಕ್ಷಕರೇ, chamarajnagar ಶಿವನ ಆರಾಧನೆಗೆ ಪುಣ್ಯ ಮಾಸ ಅಂತಾರೆ ಕರೆಯುವ ಕಾರ್ತಿಕ ಮಾಸದ ಕಡೆ ಸೋಮವಾರ ಪ್ರಮುಖ ಹರನ ದೇಗುಲವಾದ ಕೊಂಗಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲದಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ತಮಿಳುನಾಡಿನ ತಾಳವಾಡಿ ತಾಲೂಕಿನಲ್ಲಿರುವ ಶ್ರೀ ಕೊಂಗಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಹಳೆ ಮೈಸೂರು ಭಾಗದ ಜಿಲ್ಲೆಗಳಿಂದ ಭಕ್ತರು ಇಲ್ಲಿಗೆ ಹೆಚ್ಚಾಗಿ ಭೇಟಿ ನೀಡುತ್ತಾರೆ. ಕಾರ್ತಿಕ ಮಾಸ, ಶ್ರಾವಣ ಮಾಸ, ಅಮಾವಾಸ್ಯೆಗಳ ದಿನಗಳಂದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದರು. ರಾತ್ರಿ ವಾಸ್ತವ್ಯ ಇದ್ದು ಹರಕೆ ಸಲ್ಲಿಸುವುದು, ಹುಲಿ ವಾಹನ ಉತ್ಸವದಂಥ ವಿಶೇಷ ಸೇವೆಗಳನ್ನು ಮಾಡಿಸುತ್ತಿದ್ದರು. ಭಕ್ತರ ವಾಸ್ತವ್ಯಕ್ಕೆ ಇಲ್ಲಿ ಅತಿಥಿ ಗೃಹಗಳು ವ್ಯವಸ್ಥೆಯೂ ಇತ್ತು. ಕೊಂಗಲ್ಲಿ ಬೆಟ್ಟದಲ್ಲಿ ರಾತ್ರಿ ವಾಸ್ತವ್ಯ ನಿಷೇಧ ಮಾಡಿದ್ದು ತಮಿಳುನಾಡಿನ ಸತ್ಯಮಂಗಲ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ಇತಿಹಾಸ ಪ್ರಸಿದ್ಧ ಕೊಂಗಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಜನರು ರಾತ್ರಿ ವಾಸ್ತವ್ಯ ಮಾಡುವುದಕ್ಕೆ ಅಲ್ಲಿನ ಅರಣ್ಯ ಇಲಾಖೆ ನಿರ್ಬಂಧ ಹೇರಿರುವುದನ್ನು ತೆರವುಗೊಳಿಸಿ ಎಂದು ಭಕ್ತರು ಮನವಿ ಮಾಡಿದರು.
ಈ ದೇವಸ್ಥಾನ ಇರುವ ಪ್ರದೇಶವು ಕೊಂಗಲ್ಲಿ.
ಬೆಟ್ಟ ಎಂದೇ ಪ್ರಸಿದ್ಧವಾಗಿದ್ದು, ತಾಳವಾಡಿ ಸಮೀಪದಲ್ಲಿರುವ ಈ ದೇವಸ್ಥಾನಕ್ಕೆ ಕನ್ನಡಿಗರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಾರೆ. ಆದರೆ ಇಲ್ಲಿ ಮಹಿಳೆಯರಿಗೆ ಪ್ರವೇಶ ಇಲ್ಲ. ಬೆಳಿಗ್ಗೆ ಆರರಿಂದ ಸಂಜೆ ಆರು ರವರೆಗೆ ಮಾತ್ರ ಭಕ್ತರು ಪ್ರವೇಶಿಸಲು ಅವಕಾಶ ನೀಡಲಾಗಿದೆ. ಈ ಸಂಬಂಧ ಬೆಟ್ಟಕ್ಕೆ ಹೋಗುವ ರಸ್ತೆಯಲ್ಲಿ ತಮಿಳು ಮತ್ತು ಕನ್ನಡದಲ್ಲಿ ಸೂಚನಾ ಫಲಕವನ್ನು ಅಳವಡಿಸಲಾಗಿದೆ. ಅರ್ಚಕರು ಹಾಗೂ ಭಕ್ತರು ಮಾತನಾಡಿ, ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ಒದಗಿಸಿ ದೇವಸ್ಥಾನ ಅಭಿವೃದ್ಧಿಗೆ ಸರ್ಕಾರ ಆದ್ಯತೆ ನೀಡಬೇಕು. ವಾಸ್ತವ್ಯ ಹೂಡಲು ಹಾಗೂ ಸೇವೆಗಳನ್ನು ಮಾಡಲು ಅನುಕೂಲ ಮಾಡಿಕೊಡಬೇಕು ಎಂದು ಪ್ರಾರ್ಥನೆ ಮಾಡಿದರು. ವರದಿ ಮಣಿಕಂಠ ನಾಯಕ್, chamarajnagar.
ನಾವು ಮೈಸೂರಿಂದ ಬಂದಿರೋದು ಚಾಮರಾಜನಗರಕ್ಕೇ. ಬರ್ಬೇಕಾದ್ರೆ ರೋಡೆಲ್ಲ ಚೆನ್ನಾಗೈತೆ. ಇನ್ನು ಇಲ್ಲೊಂದು ಐದಾರು ಕಿಲೋಮೀಟ್ರ್ ರೋಡ್ ಚೆನ್ನಾಗಿಲ್ಲ.
ಬೋರ್ಡ್ಗಳು ರೋಡ್ಗಳು ಸರಿಯಾಗಿ ಹಾಕಿಲ್ಲ.
ಬೋರ್ಡ್ಗಳು ಆಮೇಲೆ ಲ್ಯಾಂಡ್ ಮಾರ್ಕ್ಗಳು ಸರಿಯಾಗಿ ಹಾಕಿಲ್ಲ.
ಒಬ್ಬ ಹ್ಞೂ.
ಒಂದು ಐದಾರು ಕಿಲೋಮೀಟ್ರ್ ಅಂತೂ ರೋಡ್ ಚೆನ್ನಾಗಿಲ್ಲ ಒಂಚೂರು. ಬರೋರಿಗೆ ಜನಗಳು ಜಾಸ್ತಿ ಬರ್ತಾರೆ ಈ ಜಾತ್ರೆ ಟೈಮಿಗೆ, ಕಾರ್ತಿಕ ಸೋಮವಾರ. ರೋಡೇ ಚೆನ್ನಾಗಿಲ್ಲ ಮಧ್ಯದಲ್ಲಿ ಅರ್ಧಂಬರ್ಧ. ಅದೊಂದು ಸ್ವಲ್ಪ ರೆಡಿ ಮಾಡಿಕೊಟ್ರೆ, ಅನುಕೂಲ ಮಾಡಿಕೊಟ್ರೆ ಕೊಂಗಲ್ಲಿ ಮಾದಪ್ಪನ ಇನ್ನೂ ಎಲ್ರಿಗೂ ಒಳ್ಳೇದು ಮಾಡ್ತಾರೆ.
ಆಮೇಲೆ ಏಕ ರೋಡ್, ಏಕ ಬೋರ್ಡ್ಗಳು ಹಾಕ್ಬೇಕು. ಶಾರ್ಟ್ ಕಟ್ಗಳೆಲ್ಲ ಇದೆ. ಒಂದು ಸ್ಟ್ರೈಟ್ ಬೋರ್ಡ್ ಹಾಕಿದ್ರೆ, ರಸ್ತೆ ತೋರಿಸಿದ್ರೆ ಜನಗಳೆಲ್ಲ ಬರ್ತಾರೆ. ಮತ್ತೆ ಕುಡಿಯೋ ನೀರು ವ್ಯವಸ್ಥೆ ಆಗಬೇಕು, ವ್ಯವಸ್ಥೆ ಆಗಿಲ್ಲ. ಮತ್ತೆ ಮಧ್ಯೆ ಮಧ್ಯೆ ಯಾರೋ ಭಕ್ತಾದಿಗಳು ಪರ ಮಾಡ್ತಾರೆ, ಅವ್ರಿಗೆ ಸೌಕರ್ಯಗಳಿಲ್ಲ. ಒಂದೆಲ್ಲ ಒಂದು ಸೌಕರ್ಯ ಮಾಡ್ಕೊಡ್ಬೇಕು ಈ ಕ್ಷೇತ್ರದವರು ಸ್ವಲ್ಪ.
ತಮ್ಮ.
ನಮ್ಮ ಹೆಸರು ಮಂಜು ಅಂತ ಸರ್, ಮೈಸೂರಿಂದ ಬಂದಿದ್ದು.
ತಂಗಕ್.
ನಾವು ಎಚ್ ಡಿ ಕೋಟೆ ತಾಲೂಕಿಂದ ಬಂದಿರೋದು. ನಮ್ಮ ಕಡೆ ತುಂಬ ಫೇಮಸ್ಸು ಕೊಂಗಾಳಿ ಅಂದರೆ ಕೊಂಗಾಳಿ ಮಲ್ಲಪ್ಪನ ದೇವಸ್ಥಾನ. ಆದರೆ ನಮ್ಮ ಕಡೆ ಅವರು ಎಲ್ಲ ಬಂದರು. ಇಲ್ಲಿ ತುಂಬ ಅನನುಕೂಲ ಇದೆ. ಇಲ್ಲಿ ಯಾವುದೇ ರೀತಿ ಸೌಕರ್ಯ ಇಲ್ಲ. ಬಂದು ಹಾಲ್ಟಿಂಗ್ ವ್ಯವಸ್ಥೆ ಮಾಡೋದಕ್ಕೂ ತೊಂದರೆ. ನಮ್ಮ ಕಡೆ ಎಲ್ಲ ನಮ್ಮ ತಾಲೂಕಲ್ಲಿ ತುಂಬ ಜನ ರೈತರು. ಕೊಂಗಾಳಿ ಮಲ್ಲಪ್ಪ ಅಂದ್ರೆ ಫೇಮಸ್ಸು ತುಂಬ ವರ್ಷದಿಂದನೂ. ನಾವು ನನ್ನ ನನ್ನ ಏಜಿಂದ ನಲ್ವತ್ತು.
ಹೌದು, ಆರ್ಚ್ ಬೇಕು, ಮೇನ್ ಆರ್ಚ್ ಬೇಕು, ಮತ್ತೆ ರೋಡು ಮ್ಯಾಪ್ಗಳು ಬೇಕು, ಬೋರ್ಡ್ಗಳು ಬೇಕು ಮೇನು.
ತುಂಬಾ ರೋಡ್ಗಳು ಸ್ವಲ್ಪ ಸ್ವಲ್ಪ ಅನುಕೂಲ ಆದ್ರೆ ಜನ ಇಲ್ಲಿ ಸ- ಇದಾಗುತ್ತೆ.
ಸರಿ ಸರಿ.
ನಾನು ಹರಪನಹಳ್ಳಿ ಗಣೇಶ್ ನಾಯ್ಕ ಅಂತ, chamarajnagar ಜಿಲ್ಲೆ ಹರಪನಹಳ್ಳಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕೊಂಗಳ್ಳಿ ಬೆಟ್ಟದ ಒಂದು ವಿಶೇಷ ಒಂದು ಇದಿದೆ ಇಲ್ಲಿ. ಭಾರಿ ಶಕ್ತಿವಂತ ಮಲ್ಲಿಕಾರ್ಜುನ ಸ್ವಾಮಿ ದೇವರಿದು. ಇದು ತುಮ್ ಸುಮಾರು ನಮ್ಮ ತಾತನ ಕಾಲದಿಂದ ಇಲ್ಲಿ ಆ, ನಮ್ಮ ಹರಪನಹಳ್ಳಿಯಿಂದ ಪರು ಮಾಡ್ಕೊಂಡು ಬರ್ತಿದ್ರು. ಇಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಿದ್ರು. ಈಗ ಅರಣ್ಯ ಇಲಾಖೆಯವರು ಇದನ್ನು ತೆರವುಗೊಳಿಸಿದ್ದಾರೆ. ಆದ್ದರಿಂದ ನಮ್ಗೆ ಈಗ ಏಳೆಂಟು ವರ್ಷ, ಒಂದು ಹತ್ತು ವರ್ಷನೇ ಆಗಿದೆ ನಾವು ಇಲ್ಲಿ ಆಲ್ಟಿದ್ದು. ಸುಮಾರು ಇಲ್ಲಿ ಆಲ್ಟಿ ಆಲ್ಟಿರಕ್ಕೆ ಬಂತು ಅಂದರೆ ಇಲ್ಲಿ ಯಾರು ಆಲ್ಟಿರಬೇಡಿ ನೀವು ನೀವು ಇಲ್ಲಿ ಯಾರು ಆಲ್ಟಿರಾಗಿಲ್ಲ. ಐದು ಗಂಟೆ ಆದರೆ ನೀವು.
ಹರಃ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವಿನಾತಿ ಭವೇ ಭವಸ್ಭವಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ.
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹಳೆಯ ಒಂದು ಎಂಟುನೂರು ಕ ವರ್ಷದಿಂದ ಇದು ಪಾರಂಪರ್ಯಾಗಿ ದೇವಸ್ಥಾನ ಸ್ಥಾಪನೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಬಂದು ಹೆಣ್ಣು ಹೆಂಗಸ್ರ ಪರ್ಸ ಇಲ್ಲ, ಬರೀ ನಮ್ಮ ಗಂಡಸ್ರ ಪರ್ಸನೇ. ಏನೇ ಒಂದು ವ್ಯವಹಾರ ಮಾಡಬೇಕಾದ್ರೂ, ಒಂದು ಕೋರಿಕೆ ತೀರಬೇಕಾದ್ರೂ ಅವನು ಹರಕೆ ಮಾಡೋಂಥ ಹರಕೆನ ನಿರ್ವಹಿಸೋ ಜವಾಬ್ದಾರಿ ಈ ಮಲ್ಲಿಕಾರ್ಜುನ್ಗೆ ಸತ್ಯವಾಗಿ ಮನಸ್ಪೂರ್ವಕವಾಗಿ ನೂರಕ್ಕೆ ನೂರು ಪ ಭಾಗ ಎಲ್ಲ ವೃದ್ಧಿ ಆಯ್ತದೆ.
ಮಲ್ಲಿಕಾರ್ಜುನ ಸ್ವಾಮಿಯವರು ಶ್ರೀಶೈಲ ಭಾಗದಿಂದ ಬಂದಂಥವರು, ವಿರಕ್ತ ಜಂಗಮರು. ಅವರು ಬಂದು ಈ ಕಡೆ ಹುಲಿ ಮೇಲೆ ಕೂತ್ಕೊಂಡು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹುಲಿ ಮೇಲೆ ಸಂಚಾರ ಮಾಡಿದ್ರು ಅರಣ್ಯದೊಳಗಡೆ. ಕೊನೆಯಲ್ಲಿ ಇಲ್ಲಿ ಬಂದು ದೀಕ್ಷೆಯನ್ನು ಮಾಡಿ ದೇವರಿಗೆ ತಪಸ್ಸು ಮಾಡಬೇಕು ಅಂತೇಳಿ ಕೂತ್ಕೊಂಡು ಧ್ಯಾನ ಮಾಡಿ ತಪಸ್ಸನ್ನು ಮಾಡಿದಂಥವ್ರು. ಆವಾಗಲಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ಇಲ್ಲಿ ನೆಲೆಗೊಂಡಿದ್ದಾರೆ. ಇಲ್ಲಿಗೆ ಕರ್ನಾಟಕದಿಂದ ಲಕ್ಷಾಂತರ ಜನ ಭಕ್ತರು ಬರ್ತಾರೆ, ತಮಿಳುನಾಡಿನಿಂದ ಭಕ್ತರು ಬರ್ತಾರೆ, ಅನೇಕ ರಾಜ್ಯಗಳಿಂದ ಭಕ್ತರು ಸಾಕಷ್ಟು ಜನ ಬರ್ತಾರೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.